ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, ಹೋಪನೊಪನೋ ಹೀಲರ್ ಮತ್ತು ಲೈಫ್ ಕೋಚ್. ಸುಮಾರು ದಿನ ಆಯಿತು ನಾನು ವಿಡಿಯೋ ಮಾಡಿ, ಯಾಕೆಂದರೆ ನಾನೀಗ ಯು ಕೆಯಲ್ಲಿದ್ದೀನಿ. ಇಲ್ಲಿಗೆ ಅಲ್ಲಿಗೆ ಸ್ವಲ್ಪ ಟೈಮಿಂಗ್ಸ್ ವ್ಯತ್ಯಾಸ, ಇಲ್ಲಿ ತುಂಬ ಬ್ಯುಸಿ, ಜನರನ್ನ ಭೇಟಿ ಮಾಡ್ತಾ ಇದ್ದೀನಿ, ಇಲ್ಲಿ ಕೂಡ ಹೀಲಿಂಗ್ಸ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದೀನಿ. ಸೊ ಇದೆಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಸೊ ಈಗ ಬೆಳ ಬೆಳಗ್ಗೆ ಬೇಗ ಎದ್ದು ನಿಮಗೋಸ್ಕರ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮನ್ನೆಲ್ಲ ಮಿಸ್ ಮಾಡಿಕೊಂಡೆ ಆ್ಯಕ್ಚುಲಿ. ನಿಮಗೆಲ್ಲ ಮಾಹಿತಿಗಳನ್ನು ಹೇಳ್ತಾ ಇದ್ದರೆ ಯಾವಾಗಲೂ ನಿಮ್ಮ ಜೊತೆ ಕನೆಕ್ಟೆಡ್ ಆಗಿರ್ತೀನಿ, ಆಗ ನನಗೇನೋ ಒಂಥರ ಸಮಾಧಾನ. ಸೊ ಹಾಗಾಗಿ ಈಗ ಬೆಳಿಗ್ಗೆ ಎದ್ದು ಬೇಗ ಬಂದಿದ್ದೀನಿ ನಿಮಗೋಸ್ಕರ. ಸೊ ಇವತ್ತು ನಾನು ಹೇಳೋ ವಿಷಯ ಏನು ಅಂತ ಅಂದರೆ, ನಮ್ಮ ಪ್ರತಿ ಒಂದು ಆಲೋಚನೆ, ಇಲ್ಲಿ ಬರುವಂಥ ಪ್ರತಿ ಒಂದು ಆಲೋಚನೆ ಕೂಡ ಕರ್ಮನೇ, ನಮ್ಮ ಕರ್ಮ. ಒಳ್ಳೆ ಆಲೋಚನೆ, ಪಾಸಿಟಿವ್ ಆಲೋಚನೆ ಬಂತ ಅಂದರೆ ಒಳ್ಳೆ ಕರ್ಮ, ನೆಗೆಟಿವ್ ಆಲೋಚನೆ ಬಂತ ಕೆಟ್ಟ ಕರ್ಮ. ಸೊ ಇಲ್ಲಿ ಏನೇನು ಬರುತ್ತೋ ಅದು ಹಾಗೇ ನಮ್ಮ ಜೀವನದಲ್ಲಿ ನಡೆಯುತ್ತೆ. ನಮ್ಮ ಜೀವನನ ನಿರ್ಧಾರ ಮಾಡೋದೇ ನಮ್ಮ ಆಲೋಚನೆಗಳು. ಹೀಗಿದ್ದಾಗ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಆಲೋಚನೆ ಹೇಗಿರುತ್ತೆ, ಯಾರನ್ನ ನೆನೆಸ್ಕೋತೀವಿ, ಅದು ನಮ್ಮ ಫ್ರೀಕ್ವೆನ್ಸಿ ಮೇಲೆ, ನಮ್ಮ ವೈಬ್ರೇಷನ್ ಮೇಲೆ ತುಂಬಾ ಎಫೆಕ್ಟ್ ಬೀಳುತ್ತೆ. ಸೊ ಈಗ ನಾನು ಅದ್ರ ಬಗ್ಗೆನೇ ಮಾತಾಡ್ತೀನಿ ಈ ವಿಡಿಯೋಲಿ. ಸೊ ಈ ವಿಡಿಯೋ ನಿಮಗೆಲ್ಲ ಪ್ರತಿಯೊಬ್ಬರಿಗೂ ತುಂಬಾ ಮುಖ್ಯವಾದ ವಿಡಿಯೋ. ಸೊ ಮಿಸ್ ಮಾಡಬೇಡಿ, ಕೊನೆವರೆಗೂ ಕೇಳಿಸ್ಕೊಳ್ಳಿ. ಈ ವಿಡಿಯೋನ ಕೇಳಿಸ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ that ನೀವು ಯಾವ ಮಾಹಿತಿನೂ ಮಿಸ್ ಆಗೋದು ಬೇಡ ಅಂತ ನನಗೆ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತೀನಿ, ನಿಮ್ಮ ಲೈಫ್ ಚೇಂಜಿಂಗ್ ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಕೂಡ ಮಾಡಿ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ನಮ್ಮ ಪ್ರತಿ ಒಂದು ಆಲೋಚನೆ ಇಲ್ಲಿ ಏನೇನು ಬರ್ತಾ ಇರುತ್ತೆ, ನಾವೇನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಏನು ಬರ್ತಾ ಇರುತ್ತೆ, ಅದೆಲ್ಲವೂ ನಮ್ಮ ಜೀವನನ ನಿರ್ಧಾರ ಮಾಡುತ್ತೆ. ಹಾಗಿದ್ದಾಗ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫ್ರೆಶ್ ಮೂಡಲ್ಲಿರ್ತೀವಿ. ಆ ಫ್ರೆಶ್ನೆಸ್ಸಲ್ಲಿ ಯಾರನ್ನು ನೆನೆಸ್ಕೋತೀವಿ, ಏನು ಆಲೋಚನೆಗಳನ್ನು ಇಲ್ಲಿ ಮಾಡ್ಕೊಳ್ತೀವಿ, ಅದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಾನು ಈಗ ಹೇಳೋದನ್ನು ನೀವು ದಿನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ಐದೇ ನಿಮಿಷ ಐದೇ ನಿಮಿಷ ಆಗುತ್ತೆ, ನೀವು ಮಲಗಿದ್ದಲ್ಲೇ ಇದನ್ನು ಮಾಡ್ಕೋಬೋದು. ಏನು ಅಂತ ಅಂದರೆ, ಬೆಳಗ್ಗೆ ನಿದ್ದೆ ಎದ್ದ ತಕ್ಷಣ ಫಸ್ಟ್ ಮೊದಲನೇದಾಗಿ ಗುಡ್ ಮಾರ್ನಿಂಗ್ ಯಾರಿಗೆ ಹೇಳ್ತೀರಾ, ಯಾರಿಗೆ ಹೇಳ್ತೀರೋ ಅವ್ರ ಜೊತೆ ನೀವು ಕನೆಕ್ಟ್ ಆಗ್ತೀರಾ. ಹಾಗಿದ್ದಾಗ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿಬಿಟ್ರೆ ಹೇಗಿರುತ್ತೆ?
ಯೂನಿವರ್ಸ್ಗೆ ನಾವು ಗುಡ್ ಮಾರ್ನಿಂಗ್ ಹೇಳಿದ್ರೆ ಎದ್ದ ತಕ್ಷಣ ಯೂನಿವರ್ಸ್ನ ನೆನೆಸ್ಕೋತೀವಿ. ಆಗ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ತೀವಲ್ವ? ಹಾಗಂತ ಪ್ರತಿಯೊಬ್ಬರು ಯೂನಿವರ್ಸನ್ನೇ ನೆನೆಸ್ಕೋಬೇಕು ಅಂತೇನಿಲ್ಲ. ನಿಮ್ಮ ಇಷ್ಟ ದೇವರು, ದೇವರು ಬೇರೆ ಅಲ್ಲ, ಯೂನಿವರ್ಸ್ ಬೇರೆ ಅಲ್ಲ. ನಿಮ್ಮ ಇಷ್ಟ ದೈವನ ನೆನೆಸ್ಕೊಳ್ಳಿ. ಎದ್ದ ತಕ್ಷಣ ಇನ್ನೂ ಬೆಡ್ ಮೇಲೆ ಇರ್ತೀರ, ಕಣ್ಣು ಮುಚ್ಚಿರ್ತೀರ, ಆದರೂ ಪರವಾಗಿಲ್ಲ, ಗುಡ್ ಮಾರ್ನಿಂಗ್ ಯೂನಿವರ್ಸ್ ಅಂತ ಹೇಳ್ಕೊಳ್ಳಿ. ಏನೋ ಒಂಥರ ಮನ್ಸಿಗೆ ಖುಷಿ ಅನ್ಸ ಅಂತ ಅನಿಸುತ್ತೆ. ಅವಾಗ ಏನನ್ಸುತ್ತೆ ಅಂದರೆ, ನಮಗೆ ಯೂನಿವರ್ಸ್ ಇಲ್ಲೇ ನಮ್ಮ ಸುತ್ತಮುತ್ತಲೂ ಇದೆ, ನಾವು ಯೂನಿವರ್ಸ್ಗೆ ಅದಕ್ಕೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀವಿ, ಆ ಫೀಲ್ ಬರುತ್ತೆ ನಮಗೆ. ಆಗ ಬೆಳಗ್ಗೆ ಎದ್ದ ತಕ್ಷಣ ಆ ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗ್ತೀವಿ. ಇದಾದ ನಂತರ ನೆಕ್ಸ್ಟ್ ಏನು ಹೇಳ್ಕೋಬೇಕು ಗೊತ್ತಾ? ನಾನೊಬ್ಬ ಪವರ್ಫುಲ್ ಸೋಲ್, ನಾನೊಬ್ಬ ಶಕ್ತಿಯುತ ಆತ್ಮ ಅಂತ ಹೇಳ್ಕೊಳ್ಳಿ. ಯಾಕೆಂದರೆ ಪ್ರತಿ ಮನುಷ್ಯನಲ್ಲೂ ಈ ದೇಹದಲ್ಲಿ ಇರೋದೇ ಆತ್ಮ. ಆತ್ಮ, ಇನ್ನರ್ ಚೈಲ್ಡ್, ಸಬ್ಕಾನ್ಷಿಯಸ್ ಮೈಂಡ್, ಇದೆಲ್ಲವೂ ಒಂದೇ. ಸೊ ಈ ಆತ್ಮ ಅನ್ನೋದು ಎಷ್ಟು ಶಕ್ತಿಯುತವಾಗಿದೆ, ಯಾಕೆಂದರೆ ಎಷ್ಟೋ ವರ್ಷಗಳಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದೆ ಈ ಆತ್ಮ. ಈ ಜನ್ಮದಲ್ಲಿ ಈ ದೇಹದಲ್ಲಿದೆ ಅಷ್ಟೇ. ಇದಕ್ಕೂ ಮುಂಚೆ ಅದು ಎಷ್ಟೆಷ್ಟು ಜನ್ಮಗಳಲ್ಲಿ ಎಷ್ಟೆಷ್ಟು ದೇಹಗಳಲ್ಲಿತ್ತೋ ಗೊತ್ತಿಲ್ಲ ಅಲ್ವಾ? ಸೊ ಇದು ತುಂಬ ಪವರ್ಫುಲ್. ಸೊ ನಾನೊಬ್ಬ ಪವರ್ಫುಲ್ ಆತ್ಮ ಅಂತ ಹೇಳ್ಕೊಂಡಾಗ ನಮ್ಮ ಆತ್ಮಕ್ಕೆ ನಾವು ಚಾರ್ಜ್ ಮಾಡ್ಕೊಂಡಂಗೆ ಅಂತ ಅನ್ಸತ್ತೆ, ಏನೋ ಒಂಥರ ಖುಷಿ ಅನ್ಸತ್ತೆ. ಸೊ ಗುಡ್ ಮಾರ್ನಿಂಗ್ ಯೂನಿವರ್ಸ್ ಅಂತ ಹೇಳ್ಕೊಂಡ ನಂತರ ನಾನೊಬ್ಬ ಪವರ್ಫುಲ್ ಆತ್ಮ ಅಂತ ಹೇಳ್ಕೊಳ್ಳಿ. ಅದಾದ ಮೇಲೆ ನಾನು ನನ್ನ ಫ್ಯಾಮಿಲಿಯನ್ನು ತುಂಬ ಪ್ರೀತಿಸ್ತೀನಿ. ನನ್ನ ಫ್ಯಾಮಿಲಿಯಲ್ಲಿ ಇರೋ ನಾವೆಲ್ಲರೂ ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ತುಂಬ ಚೆನ್ನಾಗಿ ಒಂದು ಕೂಡು ಕುಟುಂಬವಾಗಿರ್ತೀವಿ, ಯುನೈಟೆಡ್ ಆಗಿರ್ತೀವಿ. ಈ ಥರ ಹೇಳ್ಕೊಳ್ಳಿ. ಎದ್ದ ತಕ್ಷಣ ಇಲ್ಲಿ ಏನು ಆಲೋಚನೆಗಳು ಬರುತ್ತೋ ಅದು ಇಡೀ ದಿನ ಪ್ರಭಾವ ಬೀರುತ್ತೆ. ಹಾಗಾಗಿ ಫ್ಯಾಮಿಲಿಯಲ್ಲಿರೋ ಪ್ರತಿ ಒಬ್ಬರು ಈ ಥರ ಮನಸ್ಸಿನಲ್ಲಿ ಅಂದ್ಕೊಂಬಿಟ್ರೆ ಆ ಫ್ಯಾಮಿಲಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಹೀಗೆ ಅಂದ್ಕೊಳ್ಳಿ, good morning universe. Next, I am a powerful soul. ನಾನೊಬ್ಬ ಶಕ್ತಿಯುತ ಆತ್ಮ. ನಾನು ನನ್ನ ಕುಟುಂಬವನ್ನು ಪ್ರೀತಿಸ್ತೇನೆ. ನನ್ನ ಕುಟುಂಬದಲ್ಲಿರುವ ಎಲ್ಲರೂ ಯುನೈಟೆಡ್ ಆಗಿ ಒಬ್ಬರನ್ನ ಒಬ್ಬರು ಪ್ರೀತಿಸ್ಕೊಂಡು ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಳ್ಳಿ. ಇದಾದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಒಂದು ಸಲ ಗಮನಿಸಿ. ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಪ್ರಾಬ್ಲಮ್ಸ್ಗೆ ನಿಮ್ಮ ಮನಸ್ಸಿನಲ್ಲಿ ಏನು ಫೀಲಿಂಗ್ ಇದೆ? ಸ್ಟ್ರೆಸ್ ಅಂತ ಅನ್ನಿಸ್ತಿದ್ಯಾ? ಅವಾಗ ಏನಾಗುತ್ತೆ, ಅಯ್ಯೋ ನಾನು ಈ ಕೆಲಸ ಏ ಏನಪ್ಪ ಬೆಳಗ್ಗೆ ಎದ್ದರೆ ಮನೆಯಲ್ಲಿ ಈ ಕೆಲಸಗಳು, ನನಗಿರೋ ಸಮಸ್ಯೆಗಳು ಎಲ್ಲ ಸೇರಿ ಅದೆಷ್ಟು ಟೆನ್ಷನು, ಎಷ್ಟು ಸ್ಟ್ರೆಸ್ ಅಂತ ಫೀಲ್ ಆಗ್ತಿದೆ. ಆ ಥರ ಇದ್ದಾಗ ನಾನೊಬ್ಬ ಶಾಂತಿಯುತ ಆತ್ಮ ಅಂತ ಹೇಳ್ಕೊಳ್ಳಿ.
ನಿಮ್ಮ ಪ್ರಾಬ್ಲಮ್ಗೆ ತಕ್ಕಂತೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ನಾನು ತುಂಬ ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಹೇಳ್ಕೊಳ್ಳಿ. ನಿಮ್ಮ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಇದೆಯಾ, ನನ್ನ ಫ್ಯಾಮಿಲಿ ಅಥವಾ ನೀವು ನಿಮ್ಮ ಯಾರ ಜೊತೆ ನಿಮಗೆ ಪ್ರಾಬ್ಲಮ್ ಇದೆಯೋ ಅವರು ತುಂಬ ಒಳ್ಳೆಯವರು, ಅವ್ರಿಗೆ ಅವರ ಮತ್ತು ನನ್ನ ಸಂಬಂಧ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಳ್ಳಿ. ನಿಮ್ಮ ಕೆರಿಯರಲ್ಲಿ ಪ್ರಾಬ್ಲಮ್ ಇದೆಯಾ, ಜಾಬ್ ಪ್ರಾಬ್ಲಮ್ ಇದೆಯಾ, ನನಗೆ ತುಂಬ ಒಳ್ಳೆ ಜಾಬ್ ಸಿಕ್ಕಿದೆ, thank you universe ಅಂತ ಹೇಳ್ಕೊಳ್ಳಿ. ಅಥವಾ ಬಿಸ್ನೆಸ್ಸಲ್ಲಿ ಗ್ರೋತ್ ಇಲ್ವಾ, ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ, thank you universe ಅಂತ ಹೇಳ್ಕೊಳ್ಳಿ. ಹಣದ ಕೊರತೆ ಇದೆಯಾ, ಯೂನಿವರ್ಸ್ ನನಗೆ ಹಣವನ್ನು ಸಮೃದ್ಧಿಯಾಗಿ ಕೊಟ್ಟಿದೆಯಾ, ಅದಕ್ಕೆ ಹೃದಯ ಹೃದಯಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ಕೊಳ್ಳಿ. ಈ ರೀತಿ ನಿಮ್ಮ ಫ್ಯಾಮಿಲಿಯಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದನ್ನು ಆಪೋಸಿಟ್ಟಾಗಿ ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ. ಆಗ ನೋಡಿ ಆ ಪ್ರಾಬ್ಲಮ್ ಹೇಗೆ ಸರಿ ಹೋಗುತ್ತೆ ಅಂತ. ಯಾಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಆತ್ಮ, ನಮ್ಮ ಮನಸ್ಸು, ನಮ್ಮ ದೇಹ ಈ ಮೂರು ಫುಲ್ ರೆಸ್ಟಲ್ಲಿದ್ದು ಎದ್ದಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ಆ ಫ್ರೆಶ್ ಆಗಿರೋ ಟೈಮಲ್ಲಿ ಈ ಥರ ಹೇಳ್ಕೊಂಡ್ರೆ ಇಲ್ಲಿ ಏನು ಆಲೋಚನೆ ಬರುತ್ತೋ ಅದೇ ಇಡೀ ದಿನ ಅದರ ಪ್ರಭಾವ ಬೀರುತ್ತೆ. ಸೊ ಇದಕ್ಕೆ ಎಷ್ಟಾಗುತ್ತಪ್ಪ, ಅಬ್ಬಬ್ಬ ಅಂದರೆ ಒಂದು ಐದು ನಿಮಿಷ ಆಗುತ್ತಾ ಹೇಳ್ಕೊಳ್ಳೋಕ್ಕೆ? ಅದೇನು ದೊಡ್ಡ ಕಷ್ಟನಾ? ಖಂಡಿತ ಇಲ್ಲ ಅಲ್ವಾ? ಇದೇ ರೀತಿ ಇಡೀ ದಿನ ನೀವೇನೇ ಕೆಲಸ ಮಾಡ್ತಿದ್ರು ಆ ಕೆಲಸ ಮಾಡೋಕ್ಕಿಂತ ಮುಂಚೆನೇ ಆ ಕೆಲಸದ ಬಗ್ಗೆ ನೀವು ಪಾಸಿಟಿವ್ ಆಗಿ ಒಂದು ಅಫರ್ಮೇಷನ್ ಥರ ಹೇಳ್ಕೊಂಡು ಶುರು ಮಾಡಿ ಆ ಕೆಲಸನ. ಆ ಕೆಲಸ ಅದೆಷ್ಟು ಅದ್ಭುತವಾಗಿ ಆಗುತ್ತೆ. ಈಗ ನೀವು ಒಂದು ಕಾಫಿ ಮಾಡ್ತಾ ಇದ್ದೀರಾ, ಈ ಕಾಫಿ ಅದ್ಭುತವಾಗಿದೆ, ನಾನು ಈ ಕಾಫಿನ ಕುಡಿದ ತಕ್ಷಣ ನನ್ನ ದೇಹ, ನನ್ನ ಮನಸ್ಸು ಎಲ್ಲವೂ ತುಂಬ ಪ್ರಶಾಂತವಾಗಿ, ಆ್ಯಕ್ಟಿವ್ ಆಗಿ, ತುಂಬ ಏನೇ ಕೆಲಸ ಮಾಡೋಕ್ಕೂ ನನ್ನಲ್ಲೊಂದು ಹುಮ್ಮಸ್ಸಿರುತ್ತೆ. ಆ ಥರ ಹೇಳ್ಕೊಂಡು ಮಾಡಿ. ಅಡುಗೆ ಮಾಡ್ತಾಯಿದ್ದೀರಾ, ನಾನು ನನ್ನ ಕುಟುಂಬಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ, ನನ್ನ ನಾನು ಪ್ರೀತಿಸೋರಿಗೆ ನಾನು ಪ್ರೀತಿಯಿಂದ ಅಡುಗೆ ಮಾಡ್ತಾಯಿದ್ದೀನಿ, ಅವರೆಲ್ಲ ಈ ಅಡುಗೆ ತಿಂದು ತುಂಬ ಖುಷಿಯಾಗಿದ್ದಾರೆ, ಈ ಥರ ಹೇಳ್ಕೊಳ್ಳಿ. ನೀವೊಂದು ಎಲ್ಲಾದರೂ ಆಫೀಸ್ಗೆ ಹೋಗ್ತಾ ಇದ್ದೀರಾ, ಆ ಆಫೀಸ್ಗೆ ಹೋಗುವಾಗ ನೀವು ದಿನ ಆಫೀಸ್ಗೆ ಹೋಗೋ ಟೈಮಲ್ಲಿ ನಾನಿವತ್ತು ಹೋಗ್ತಾ ಇರೋ ಕೆಲಸ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ಕೊಂಡು ಹೋಗಿ, ಆವಾಗ ನೋಡಿ ಏನಾಗುತ್ತೆ ಅಂತ. ಈ ರೀತಿ ನಾವು ಮಾಡೋ ಪ್ರತಿ ಒಂದು ಕೆಲಸಕ್ಕೂ ಮುಂಚೆ ಏನಾದರೂ ಒಂದು ಈ ಥರ ಪಾಸಿಟಿವ್ ಆಗಿ ಅಂದ್ಕೊಂಡು ಮಾಡಿದ್ರೆ ಆ ಕೆಲಸ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಈ ಥರ ನಿಮ್ಮ ಬೆಳಗ್ಗೆ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಒಂದು ಪಾಸಿಟಿವ್ ವೈಬ್ರೇಷನ್ಸಿಂದ ನಿದ್ದೆ ಎದ್ದೇಳಿ, ಆ ಪಾಸಿಟಿವಿಟಿಯಿಂದ ಈ ಥರ ಮನಸ್ಸಿನಲ್ಲಿ ಒಳ್ಳೆ ಒಳ್ಳೆ ಮಾತುಗಳು ಅಂದ್ಕೊಳ್ಳಿ. ಆ ಇಡೀ ದಿನ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಡೀ ದಿನ ಮಾಡ್ತಾ ಇರೋ ಪ್ರತಿ ಕೆಲಸನ ಒಂದು ಪಾಸಿಟಿವ್ ಅಫರ್ಮೇಷನಿಂದ ಸ್ಟಾರ್ಟ್ ಮಾಡಿ. ಆಗ ನೋಡಿ ನಿಮ್ಮ ಜೀವನ ದಿನೇ ದಿನೇ ಹೇಗೆ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇವಾಗಿಂದ ಈ ಥರ ಮಾಡ್ತೀರಾ, ಚೆನ್ನಾಗಿರುತ್ತೆ. ಆದರೆ ಈಗಾಗಲೇ ನಿಮ್ಮ ಲೈಫಲ್ಲಿ ಏನೇನೋ ನಡೆದೋಗಿದೆ, ಅದರಿಂದ ನಿಮ್ಮ ದೇಹದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಎಮೋಷನ್ಸ್ ಅನ್ನೋದು ತುಂಬ ಕೂತಿದೆ, ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ ಅಂತೀರಾ. ಯಾಕೆ ಯೋಚನೆ ಮಾಡ್ತೀರಾ? ನಮ್ಮ ಹೀಲಿಂಗ್ಸ್ ಇದ್ದೇ ಇದೆ, ಬನ್ನಿ ಹೀಲಿಂಗ್ಸ್ ಮಾಡ್ಕೊಳ್ಳಿ. ಒಂದು ತಿಂಗಳು ಹೀಲಿಂಗ್ಸ್ ಮಾಡ್ಕೊಳ್ಳಿ, ಒಂದು ಹತ್ತರಿಂದ ಹನ್ನೆರಡು ದಿನಗಳಲ್ಲೇ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ಜೀವನದಲ್ಲಿ ಇರುವಂಥ ನೆಗೆಟಿವಿಟಿ ಎಲ್ಲ day day by day clear ಆಗ್ತಾ ಬರುತ್ತೆ. ಆಮೇಲೆ ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ಸೊ ಈ ರೀತಿ ನಿಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸ್ಕೊಳ್ಳಿ. ಈಗೆಲ್ಲ ಈಗ ಎಷ್ಟೊಂದು ಜನ ಬಂದು ಹೀಲಿಂಗ್ಸ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಒಬ್ಬರು ಆ ಒಂದು ತಿಂಗಳಲ್ಲಿ ಅದೆಷ್ಟು ಸಂತೋಷವಾಗಿ ಹೋಗ್ತಾ ಇದ್ದಾರೆ ಅಂದರೆ, ಜೀವನದಲ್ಲಿ ಏನೇ ಈಗಿರೋ ಪ್ರಾಬ್ಲಮ್ಸಿಂದ ಅವ್ರು ಸಾಲ್ವ್ ಮಾಡಿಕೊಂಡು ಏನೇ ಬಂದರೂ ಇನ್ನು ಮುಂದೆ ಪ್ರಾಬ್ಲಮ್ಸ್ ಅದನ್ನು ಸಾಲ್ವ್ ಮಾಡ್ಕೊಳ್ಳೋ ಶಕ್ತಿ ನನ್ನಲ್ಲಿದೆ ಅನ್ನೋ ಒಂದು ಆತ್ಮವಿಶ್ವಾಸ, ಧೈರ್ಯದಿಂದ, ಖುಷಿಯಿಂದ ಹೋಗ್ತಾ ಇದ್ದಾರೆ. ಸೊ ನೀವು ಇನ್ನೂ ನಿಮ್ಮ ನಿಮ್ಮ ಲೈಫಲ್ಲಿ ಆಲ್ರೆಡಿ ಇರೋ ಪ್ರಾಬ್ಲಮ್ಸ್ಗೆ ನೀವು ಸೊಲ್ಯೂಷನ್ಸ್ ಬೇಕು ಅಂತ ಅಂದರೆ ಹೀಲಿಂಗ್ಸ್ ಮಾಡ್ಕೊಳ್ಳಿ. ಆದರೆ ಡೈಲಿ ಮಾತ್ರ ನಾನು ಈ ವಿಡಿಯೋಲ್ಲಿ ಹೇಳಿರೋದನ್ನು ಫಾಲೋ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನೀವು ಬೇರೆಯವ್ರಿಗೆ ಹೀಲಿಂಗ್ಸ್ ಮಾಡಬೇಕು ನನ್ನ ಥರ ಅಂತ ಅನ್ಕೋತೀರಾ, ಎಷ್ಟೋ ಜನರ ಜೀವನವನ್ನು ಬದಲಾಯಿಸಬೇಕು ಅಂತ ಅನ್ಕೋತೀರಾ, ನಮ್ಮ ಹೀಲಿಂಗ್ ಕೋರ್ಸ್ ಇದೆ, ಬನ್ನಿ. ನಮ್ಮ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ. ಸೊ ಹೀಲಿಂಗ್ ಕೂಡ ಕಲ್ತ್ಕೊಳ್ಳಿ. ಎಷ್ಟೋ ಜನಕ್ಕೆ ಹೀಲಿಂಗ್ಸ್ ಮಾಡಿ ಅವರ ಜೀವನಕ್ಕೆ ಒಂದು ದಾರಿದೀಪ ಮಾರ್ಗದರ್ಶನ ಕೊಟ್ಟು ನೀವು ದಾರಿದೀಪವಾಗಿ ಅವರ ಜೀವನವನ್ನು ಬೆಳಗಿಸುವಂಥವ್ರಾಗ್ತೀರಾ. ಸೊ ನಿಮ್ಮ ಜೀವನ ಹೇಗಿರಬೇಕು, ನಿಮ್ಮ ಆಲೋಚನೆ ಹೇಗಿರಬೇಕು ಅಂತ ಹೇಳಿದ್ದೀನಿ. ಇದನ್ನು ಫಾಲೋ ಮಾಡಿಕೊಂಡು ನೀವೆಲ್ಲರೂ ತುಂಬ ಖುಷಿ ಖುಷಿಯಾಗಿ, ನೆಮ್ಮದಿಯಿಂದ, ಸುಖ ಸಂತೋಷಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸ್ನ ಮನಸಾರೆ ಕೇಳ್ಕೊಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.